ಆತ್ಮೀಯ ಸಾಹಿತ್ಯಾಭಿಮಾನಿಗಳೇ, ನಾನು ಶಿವಪ್ರಸಾದ್ ಹಾದಿಮನಿ, ಕನ್ನಡ ಉಪನ್ಯಾಸಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕೊಪ್ಪಳ. ಇವತ್ತು ನಾನು ಭಂಡಾರ ಪ್ರಕಾಶನದವರು ಹಮ್ಮಿಕೊಂಡಿರುವಂತಹ Hyderabadkarnataka ಪ್ರದೇಶದ ಲೇಖಕರ ಪುಸ್ತಕ ಪರಿಚಯ ಸರಣಿ ಕಾರ್ಯಕ್ರಮದಲ್ಲಿ ಸಗರನಾಡಿನ ಯುವ ಪ್ರತಿಭಾವಂತ ಲೇಖಕ ಡಾಕ್ಟರ್ ನಾಗರಾಜ್ ದೊರೆ ಅವರ ಪುಸ್ತಕವನ್ನು ಕುರಿತು ಮಾತನಾಡಲಿದ್ದೇನೆ. ಸಗರನಾಡಿನ ಪ್ರತಿಭಾವಂತ ಸಂಶೋಧಕ ಡಾಕ್ಟರ್ ನಾಗರಾಜ್ ದೊರೆ ಅವರ ಕಿರು ಸಂಶೋಧನಾ ಕೃತಿ ಯಾದಗಿರಿ ಜಿಲ್ಲೆಯ ಶಿಶು ಭಾಷಾ ರೂಪಗಳು. ಕನ್ನಡ ಭಾಷೆ ಕಲಬುರಗಿ ನೆಲಗಳಿಗೆ ತನ್ನದೇ ಆದ ಆಕರ್ಷಕ ಕುತೂಹಲಕಾರಿಯಾದ ಇತಿಹಾಸವಿದೆ. ಕಲಬುರಗಿ, ಬೀದರ್, ರಾಯಚೂರು ಈ ಪ್ರದೇಶಗಳಿಗೆ ಸಗರನಾಡು ಎಂದೂ ಕರೆಯಲಾಗುತ್ತಿದೆ. ಕಾರಣ, ಈ ನೆಲದಲ್ಲಿ ಶರಣರು, ಸಂತರು, ಪವಾಡ ಪುರುಷರು ನಡೆದಾಡಿ ಚರಿತ್ರೆಯನ್ನೇ ನಿರ್ಮಿಸಿದ್ದಾರೆ. ಇದು ಧಾರ್ಮಿಕ ಕ್ಷೇತ್ರವೂ ಹೌದು, ಸಾಂಸ್ಕೃತಿಕ ನಗರಿಯೂ ಹೌದು. ಕಲೆ, ಸಾಹಿತ್ಯ, ಸಂಗೀತ, ಶಿಲ್ಪಕಲೆ, ನಾಟ್ಯ ಹೀಗೆ ಎಲ್ಲ ಕಲೆಗಳನ್ನು ಒಳಗೊಂಡು ಸಮೃದ್ಧತೆಯ ಬೀಡಾದ ಈ ಭಾಗದ ಯಾದಗಿರಿ ಇತ್ತೀಚೆಗೆ ಜಿಲ್ಲೆಯಾಗಿದೆ ಎಂಬ ಹೆಮ್ಮೆ ಕನ್ನಡಿಗರದು. ಪ್ರಸ್ತುತ ನಾನೀಗ ಹೇಳ ಹೊರಟಿರುವುದು ಸಗರನಾಡಿನ ಯುವ ಪ್ರತಿಭಾವಂತ ಸಂಶೋಧಕ ಡಾಕ್ಟರ್ ನಾಗರಾಜ್ ದೊರೆಯವರು ಬರೆದಿರುವ ಸಂಶೋಧನಾತ್ಮಕ ಕಿರುಹೊತ್ತಿಗೆ ಯಾದಗಿರಿ ಜಿಲ್ಲೆಯ ಶಿಶು ಭಾಷಾ ರೂಪಗಳು ಎಂಬ ಪುಸ್ತಕದ ಕುರಿತು. ಯಾದಗಿರಿ ಜಿಲ್ಲೆಯ ಚಿಕ್ಕ ಗ್ರಾಮ ಮೂಡ್ಬಾಳ್ ಗ್ರಾಮದವರಾದ ಡಾಕ್ಟರ್ ನಾಗರಾಜ್ ದೊರೆಯವರು ಕನ್ನಡ ಸಾಹಿತ್ಯದಲ್ಲಿ MA ಪದವಿ ಪಡೆದು MPhil ಹಾಗೂ PhD ಪದವಿಗಳನ್ನು ಪಡೆದು ಸದ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೊಪ್ಪಳದಲ್ಲಿ ಕನ್ನಡ ವಿಷಯದ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿರುವರು. ಇವರ ಸಾಹಿತ್ಯಾಭಿರುಚಿಯನ್ನು ಗಮನಿಸಿದರೆ ಇವರೊಳಗೊಬ್ಬ ಸಂಶೋಧಕ ಇದ್ದಾನೆ ಎನ್ನುವುದು ಸ್ಪಷ್ಟವಾಗಿ ಗೋಚರವಾಗುತ್ತದೆ. ಸದ್ಯ ನಾನೀಗ ಪ್ರಸ್ತಾಪಿಸುವ ವಿಷಯ ಕೂಡ ನಾಗರಾಜ್ ದೊರೆಯವರ ಕಿರು ಸಂಶೋಧನಾ ಪ್ರಬಂಧ ಯಾದಗಿರಿ ಜಿಲ್ಲೆಯ ಶಿಶು ಭಾಷಾ ರೂಪಗಳು ಎನ್ನುವುದಾಗಿದೆ.
ಯಾದಗಿರಿ ಜಿಲ್ಲೆಯ ಶಿಶು ಭಾಷಾ ರೂಪಗಳು ಗ್ರಂಥವು ಒಟ್ಟು 5 ಅಧ್ಯಾಯಗಳನ್ನು ಒಳಗೊಂಡಿದ್ದು, ಪ್ರಸ್ತುತ ವಿಷಯದ ಅಧ್ಯಯನ ಉದ್ದೇಶ, ವ್ಯಾಪ್ತಿ, ಸ್ವರೂಪಗಳನ್ನು ಒಳಗೊಂಡು ಕೃತಿಯು ಸಮಗ್ರ ವಿಷಯಗಳ ಮಾಹಿತಿಯನ್ನು ಕಲೆ ಹಾಕಿ ಸಂಶೋಧಕರ ಕರ್ತವ್ಯವೆಂದರೆ ಹೀಗಿರಬೇಕು ಎಂಬಷ್ಟರ ಮಟ್ಟಿಗೆ ಮೂಡಿಬಂದಿದೆ. ಇನ್ನು ಎರಡನೆಯ ಅಧ್ಯಾಯದಲ್ಲಿ ಸಂಶೋಧಕರು ಶಿಶುಭಾಷಾ ರೂಪಗಳನ್ನು ಅತ್ಯಂತ ವಿವರವಾಗಿ ಪರಿಚಯಿಸಿದ್ದಾರೆ. ಚಿಕ್ಕ ವಯಸ್ಸಿನ ಅಂದರೆ ಮಗುವಿನ ಜನನದಿಂದ ಹಿಡಿದು 5 ವರ್ಷಗಳವರೆಗಿನ ಮಕ್ಕಳ ಭಾಷೆಯನ್ನು ಶಿಶು ಭಾಷೆ ಅಥವಾ ಬಾಲಭಾಷೆ ಎನ್ನಲಾಗುತ್ತದೆ ಎಂದು ಹೇಳುತ್ತಾ, ಬಾಲಭಾಷೆಯನ್ನು ಆಡುವ ಮಕ್ಕಳ ಬಾಯಿಂದ ಬರುವ ಶಬ್ದಗಳನ್ನು ಉದಾಹರಣೆಗಳನ್ನು ಕೊಡುವ ಮೂಲಕ ಪರಿಚಯ ಮಾಡಿರುವುದನ್ನು ನಾವಿಲ್ಲಿ ಕಾಣುತ್ತೇವೆ. ಮಗು ನೀರಿಗೆ ಬೂ ಎಂದು, ರೊಟ್ಟಿಗೆ ಅಚ್ಚಿ ಎಂದು, ತಾಯಿಯ ಮೊಲೆ ಹಾಲಿಗೆ ಅಮ್ಮ ಎಂದು ಅನ್ನುವುದು ಈ ಬಾಲಭಾಷೆಯಲ್ಲಿಯೇ ಎನ್ನುತ್ತಾರೆ ಲೇಖಕರು. ಮೂರನೇ ಅಧ್ಯಾಯದಲ್ಲಿ ನಾಗರಾಜ್ ದೊರೆಯವರು ಶಿಶು ಭಾಷಾ ರೂಪಗಳ ರಚನೆಯ ಹಂತಗಳನ್ನು ಸವಿವರವಾಗಿ ಹೇಳಿದ್ದಾರೆ. ಒಂದಕ್ಷರ, ಎರಡಕ್ಷರ, ಮೂರಕ್ಷರ, ನಾಲ್ಕಕ್ಷರಗಳ ರಚನೆಯ ರೂಪಗಳನ್ನು ಕುರಿತು ತುಂಬ ರಚನಾತ್ಮಕವಾಗಿ ಶೋಧಿಸಿ ಬರೆದಿದ್ದಾರೆ. ನಾಲ್ಕನೇ ಅಧ್ಯಾಯದಲ್ಲಿ ಶಿಶು ಭಾಷಾ ರೂಪಗಳ ಸಾಮಾಜಿಕ ವ್ಯತ್ಯಾಸಗಳನ್ನು ಗುರುತಿಸಿದ್ದಾರೆ. ಯಾವುದೇ ಭಾಷೆಯು ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿ ಬಳಕೆಯಾಗುತ್ತಿರುತ್ತದೆ. ಈ ಮಾತಿಗೆ ಶಿಶು ಭಾಷೆ ಕೂಡ ಹೊರತಾಗಿಲ್ಲ. ಯಾದಗಿರಿ ಜಿಲ್ಲೆಯ ಪರಿಸರದಲ್ಲಿ ವಿವಿಧ ಜಾತಿವಾರು ಜನರಿದ್ದು ಅವರೆಲ್ಲರ ಭಾಷೆಯ ರೂಪಗಳನ್ನು ನಿಖರವಾಗಿ ಗುರುತಿಸಿದ್ದಾರೆ. ಉದಾಹರಣೆಗೆ ಬ್ರಾಹ್ಮಣರು ಓಂ ಮಾಡು ಎಂಬುದನ್ನು ಬಳಸಿದರೆ, ಲಿಂಗಾಯತ ದಲಿತ ಜನಾಂಗದವರು ಜೇಜಿ ಮಾಡು ಎಂಬ ಪದ ಬಳಕೆ ಮಾಡುತ್ತಾರೆ. ಸಾಮಾನ್ಯ ವರ್ಗದವರು ನಮಸ್ಕಾರ ಮಾಡು ಈ ರೀತಿಯ ಪದಗಳ ಬಳಕೆ ಮಾಡುತ್ತಾರೆ ಎಂದು ಹೇಳುವುದರ ಜೊತೆಗೆ ಬೇರೆ ಬೇರೆ ಪದಗಳನ್ನು ಬಳಸುವ ಪದ್ಧತಿ ಇದೆ ಎನ್ನುತ್ತಾರೆ. ಅಂತಿಮವಾಗಿ ಸಮಾರೋಪದ ಅಧ್ಯಾಯದಲ್ಲಿ ಶಿಶು ಭಾಷೆಯ ಬಳಕೆಯ ಮಹತ್ವ, ಪ್ರಾದೇಶಿಕ ಭಿನ್ನತೆಗಳ ಸಮಗ್ರ ಚಿತ್ರಣದೊಂದಿಗೆ ಕೃತಿಯ ಅಂತ್ಯವನ್ನು ಮಾರ್ಮಿಕವಾಗಿ ಮಾಡಿರುವ ಡಾಕ್ಟರ್ ನಾಗರಾಜ್ ದೊರೆಯವರಿಂದ ಮತ್ತಷ್ಟು ಸಂಶೋಧನಾತ್ಮಕ ಕೃತಿಗಳು ರಚನೆಯಾಗಲಿ ಎಂಬ ಸದಾಶಯದೊಂದಿಗೆ ನನ್ನ ಅವಲೋಕನ ಬರಹಕ್ಕೆ ವಿರಾಮ ನೀಡುವೆ. ನಮಸ್ಕಾರ.